ಓಂ ತತ್ಪುರುಷಾಯ ವಿದ್ಮಹೇ ಮಹಾಸೇನಾಯ ಧೀಮಹಿ ತನ್ನೋ ಸುಬ್ರಹ್ಮಣ್ಯ ಪ್ರಚೋದಯಾತ್. ನಮಸ್ಕಾರ, B K P news ಸಮಸ್ತ ವೀಕ್ಷಕರಿಗೂ ನಿಮ್ಮ ಮನುಆರಾಧ್ಯ ಗುರೂಜಿ ಕಡೆಯಿಂದ ಮಂಗಳವಾರದ ಶುಭೋದಯ. ಇವತ್ತಿನ ಪಂಚಾಂಗ ಬಂದು ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಹಿಮಂತ ಋತು, ಮಾರ್ಗಶಿರ ಮಾಸ, ಕೃಷ್ಣ ಪಕ್ಷ, ದ್ವಿತೀಯ ತಿಥಿ. ಇವತ್ತು ಪುನರ್ವಸು ನಕ್ಷತ್ರ ಇದೆ. ಇವತ್ತು ರಾಹುಕಾಲ ಮಧ್ಯಾಹ್ನ ಮೂರು ಗಂಟೆ ಹತ್ತು ನಿಮಿಷದಿಂದ ನಾಲ್ಕು ಗಂಟೆ ಮೂವತ್ತಾರು ನಿಮಿಷದವರೆಗೂ ಇರುತ್ತೆ. ಯಾರ ಮನೆಯಲ್ಲಿ ದಂಪತಿಗಳಿಗೆ ಪದೇ ಪದೇ ಜಗಳ ಆಗ್ತಾ ಇರುತ್ತೆ, ಒಂದ್ ದಿವಸ ಚೆನ್ನಾಗಿದ್ರೆ ಇನ್ನೊಂದ್ ದಿವಸ ಚೆನ್ನಾಗಿರಲ್ಲ, ಮನಸ್ತಾಪ ಬರುತ್ತೆ, ಎಷ್ಟೇ ಸಂಧಾನ ಮಾಡಿದ್ರು ಸಹ ಅವರು ಒಂದಾಗ್ತಾ ಇರಲ್ಲ ಅಂತಕ್ಕಂಥವ್ರು ಇವತ್ತು ನಾನು ಹೇಳ್ತಕ್ಕಂಥ ಸುಲಭ ಪರಿಹಾರವನ್ನ ಮನೆಯಲ್ಲಿ ಮಾಡ್ಕೊಂಡ್ರೆ ಎಲ್ಲಾ ರೀತಿ ಸಮಸ್ಯೆ ಪರಿಹಾರ ಆಗಿ ದಂಪತಿಗಳು ತುಂಬಾ ಚೆನ್ನಾಗಿ ಇರ್ತಾರೆ. ಆ ವಿಷಯವನ್ನ ಕಾರ್ಯಕ್ರಮದ ಕೊನೆ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ, ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲವನ್ನ ತಿಳಿಯೋಣ. ಮೇಷರಾಶಿ. ಮೇಷರಾಶಿಗೆ ಇವತ್ತು ಪಂಚಮಾಧಿಪತಿ ಬಂದು ಒಂಬತ್ತನೇ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಯಾರಾದ್ರೂ ದೇವಸ್ಥಾನ ದರ್ಶನ ಮಾಡ್ಬೇಕು, ಪುಣ್ಯಕ್ಷೇತ್ರ ದರ್ಶನ ಮಾಡ್ಬೇಕು ಅಂತಕ್ಕಂಥವ್ರಿಗೆ ಕುಟುಂಬ ಸಹಿತವಾಗಿ ಹೋಗಿ ದೇವರ ದರ್ಶನ ಮಾಡ್ತಕ್ಕಂಥ ಅತ್ಯಂತ ಶುಭ ದಿನ ಆಗಿದೆ. ಇವತ್ತು ಸರ್ಕಾರಿ ಕೆಲಸ ಕಾರ್ಯದಲ್ಲಿ ಮುನ್ನಡೆ ಆಗ್ತದೆ. ತಾಯಿ ತಂದೆಯಿಂದ ಆಸ್ತಿ ಮನೆ ವಿಚಾರಕ್ಕೆ ನಿಮ್ಗೆ ಲಾಭ ಬರ್ತಕ್ಕಂಥ ದಿನ ಆಗಿದೆ. ಇವತ್ತು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಯಶಸ್ಸು ಕೀರ್ತಿ ಸಿಗ್ತಕ್ಕಂಥ ದಿನ ಆಗಿದೆ. ಇವತ್ತು ಯಾರಾದ್ರೂ ಗೂಡ್ಸ್ ವೆಹಿಕಲ್ ಖರೀದಿ ಮಾಡ್ಬೇಕು, ನಮ್ಗೆ ಒಂದು ಅವಶ್ಯಕತೆ ಇದೆ ಅಂತಂದ್ರೆ ಗೂಡ್ಸ್ ವೆಹಿಕಲ್ ಖರೀದಿ ಮಾಡ್ಲಿಕ್ಕೆ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಶಿವನ ಆರಾಧನೆ ಮಾಡೋದ್ರಿಂದ, ಶಿವನ ಸ್ಮರಣೆ ಮಾಡೋದ್ರಿಂದ ಎಲ್ಲ ರೀತಿ ದೋಷಗಳು ಪರಿಹಾರ ಆಗುತ್ತೆ. ಶುಭ ಸಂಖ್ಯೆ ಬಂದು ಒಂದು, ಅಶುಭ ಸಂಖ್ಯೆ ಬಂದು ಆರು. ವೃಷಭ ರಾಶಿ. ವೃಷಭ ರಾಶಿ ಇವತ್ತು ಲಾಭದಲ್ಲಿ ರಾಹುಗ್ರಹ ಸ್ಥಿತನಾಗಿರೋದ್ರಿಂದ ಇವತ್ತು ಬರ್ಬೇಕಾದಂತ ಹಣ ಯಾವುದು ಸಹ ಬರೋದಿಲ್ಲ. ಇವತ್ತು ಕೆಲಸ ಕಾರ್ಯದಲ್ಲಿ ಸುತ್ತಾಟ ಆಗುತ್ತೆ. ಎಷ್ಟು ಸುತ್ತಾಟ ಸಹ ಇವತ್ತು ಕೆಲಸ ಕಾರ್ಯಗಳು ಕೈಗೂಡೋದಿಲ್ಲ. ಇವತ್ತು ಕೆಟ್ಟ ಜನಗಳ ಸಹವಾಸ, ಕೆಟ್ಟ ಯೋಚನೆಗಳಿಂದ ತೊಂದರೆ ಆಗ್ತಕ್ಕಂತ ಸಂಭವ ಇದೆ. ಇವತ್ತು ವಾಹನ ಅಪಘಾತ ಭಯ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ವಿದ್ಯಾರ್ಥಿಗಳಿಗೆ ಆರೋಗ್ಯ ಭಯ ಕಾಡೋದ್ರಿಂದ ಸ್ವಲ್ಪ ಆರೋಗ್ಯದ ಕಡೆ ಗಮನವನ್ನ ಹರಿಸ್ಬೇಕು. ಇವತ್ತು ಉದ್ದಿನ ಬೇಳೆಯನ್ನ ದಾನ ಮಾಡೋದ್ರಿಂದ ಎಲ್ಲ ರೀತಿ ದೋಷಗಳು ಪರಿಹಾರ ಆಗುತ್ತೆ. ಓಂ ರಾಹುವೇ ನಮಃ ಈ ಮಂತ್ರವನ್ನ ಹದಿನಾರು ಬಾರಿ ಹೇಳಿದ್ರೆ ನಿಮಗೆ ಶುಭಫಲವನ್ನು ಹೊಂದಬಹುದು. ಇವತ್ತು ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ಒಂದು. ಮಿಥುನ ರಾಶಿ. ಮಿಥುನ ರಾಶಿಗೆ ಇವತ್ತು ಲಗ್ನದಲ್ಲೇ ಚಂದ್ರಗ್ರಹ ಸ್ಥಿತನಾಗಿರೋದ್ರಿಂದ ಇವತ್ತು ಮಾನಸಿಕ ನೆಮ್ಮದಿ ಇರತಕ್ಕಂತ ದಿನ ಆಗಿದೆ. ಇವತ್ತು ಯಾರು ಸಹ ತೋರಿಕೆಗೋಸ್ಕರ ಹಣವನ್ನ ಖರ್ಚು ಮಾಡಬಹುದು. ಅದರಿಂದ ಹಣದ ಹಣದ ಸಮಸ್ಯೆ ಬರ್ತಕ್ಕಂತ ಸಂಭವ ಇದೆ. ಇವತ್ತು ಕೆಲಸ ಕಾರ್ಯದಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತದೆ. ಹತ್ತಿರದ ಪ್ರಯಾಣ ಯೋಗ ಇವತ್ತು ಇದೆ. ಇವತ್ತು ಸ್ನೇಹಿತರ ಜೊತೆ ಪ್ರವಾಸ ಹೋಗ್ತಕ್ಕಂತ ಶುಭ ದಿನ ಆಗಿದೆ. ಇವತ್ತು ಮಕ್ಕಳಿಗೆ ಶೀತ ಬಾಧೆ ಕಾಡತಕ್ಕಂತ ಸಂಭವ ಇರೋದ್ರಿಂದ ಆರೋಗ್ಯದ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ಬಿಳಿ ವಸ್ತ್ರ ಮತ್ತೆ ಅಕ್ಕಿಯನ್ನ ದಾನ ಮಾಡೋದ್ರಿಂದ ಎಲ್ಲ ರೀತಿ ಶುಭ ಫಲವನ್ನು ಹೊಂದಬಹುದು. ಇವತ್ತು ಶುಭ ಸಂಖ್ಯೆ ಬಂದು ಐದು, ಅಶುಭ ಸಂಖ್ಯೆ ಬಂದು ಎರಡು.
ಕಟಕ ರಾಶಿ. ಕಟಕ ರಾಶಿ ಇವತ್ತು ದ್ವಿದ ದ್ವಿತೀಯಾಧಿಪತಿ ಬಂದು ಆರನೇ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಸಾಲ ಬಾಧೆಯಿಂದ ಇವತ್ತು ಅಶಾಂತಿ ಆಗ್ತಕ್ಕಂಥದ್ದು, ಸಾಲ ಬಾಧೆಯಿಂದ ತೊಂದರೆ ಆಗ್ತಕ್ಕಂಥ ದಿನ ಆಗಿದೆ. ಇವತ್ತು ಕೆಲಸ ಜಾಗದಲ್ಲಿ ಶತ್ರು ಭಯ ಸಹ ಇದೆ. ಇವತ್ತು ಆರೋಗ್ಯದ ವಿಚಾರಕ್ಕೆ ಹೆಚ್ಚಿನ ಹಣ ಖರ್ಚಾಗ್ತಕ್ಕಂಥ ಸಂಭವ ಇದೆ. ಇವತ್ತು ಕೋರ್ಟ್ ವಿಚಾರದಲ್ಲಿ ಹಿನ್ನಡೆ ಆಗ್ತದೆ. ಮಕ್ಕಳ ವಿದ್ಯಾಭ್ಯಾಸದಲ್ಲೂ ಸಹ ಹಿನ್ನಡೆ ಆಗುತ್ತೆ. ಇವತ್ತು ದುರ್ಗಾದೇವಿ ದೇವಸ್ಥಾನಕ್ಕೆ ಅಕ್ಕಿ ಮತ್ತು ಬೆಲ್ಲವನ್ನು ಕೊಟ್ಟು ಪೂಜೆ ಮಾಡಿಸೋದ್ರಿಂದ ಎಲ್ಲ ರೀತಿ ದೋಷ ಪರಿಹಾರ ಆಗುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು ಎರಡು, ಅಶುಭ ಸಂಖ್ಯೆ ಬಂದು ಆರು. ಸಿಂಹರಾಶಿ. ಸಿಂಹರಾಶಿ ಇವತ್ತು ವ್ಯಯಾಧಿಪತಿ ಬಂದು ಲಾಭಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಯಾರೆಲ್ಲ ಸರ್ಕಾರಿ ಕೆಲಸದಲ್ಲಿದ್ದೀರಾ ಅಂತವ್ರಿಗೆ ಆಕಸ್ಮಿಕವಾಗಿ ಕೆಲಸದಲ್ಲಿ ಬದಲಾವಣೆ ಆಗ್ತಕ್ಕಂಥ ಸಂಭವ ಇವತ್ತಿನ ದಿವಸ ಆಗುತ್ತೆ. ಯಾರೆಲ್ಲ ಹಾಲು ಮೊಸರು ಮಾರ್ತೀರಾ, ಹಾಲಿನ ಉತ್ಪನ್ನಗಳನ್ನ ಮಾರ್ತೀರಾ ಅಂತವ್ರಿಗೆ ಇವತ್ತು ಲಾಭದ ದಿನ ಆಗಿದೆ. ರೈತರು ಬೆಳೆದಿರ್ತಕ್ಕಂಥ ಬೆಳೆಗೆ ಇವತ್ತು ಅತ್ಯಂತ ಬೆಲೆ, ಲಾಭದ ಬೆಲೆ ಸಿಗ್ತಕ್ಕಂಥ ದಿನ ಆಗಿದೆ. ಇವತ್ತು ಡ್ರೈವಿಂಗ್ ಕೆಲಸ ಮಾಡ್ತಕ್ಕಂಥವ್ರಿಗೆ ಹೆಚ್ಚು ಹೆಚ್ಚು ಆ ಬಾಡಿಗೆ ಸಿಗ್ತಕ್ಕಂಥ ದಿನ ಆಗಿದೆ. ವಿದ್ಯಾರ್ಥಿಗಳಿಗೆ ಇವತ್ತು ವಿದ್ಯಾಭ್ಯಾಸದಲ್ಲಿ ಮುನ್ನಡೆ ಆಗುತ್ತೆ. ಇವತ್ತು ಓಂ ನಮಃ ಶಿವಾಯ ಈ ಮಂತ್ರವನ್ನ ಹನ್ನೊಂದು ಬಾರಿ ಹೇಳೋದ್ರಿಂದ, ಇವತ್ತು ಶಿವನ್ ದೇವಸ್ಥಾನಕ್ಕೆ ಹಾಲನ್ನ ಕೊಡೋದ್ರಿಂದ ಎಲ್ಲ ರೀತಿ ದೋಷ ಪರಿಹಾರ ಆಗುತ್ತೆ. ಶುಭ ಸಂಖ್ಯೆ ಬಂದು ಒಂದು, ಅಶುಭ ಸಂಖ್ಯೆ ಬಂದು ಆರು. ಕನ್ಯಾ ರಾಶಿ. ಕನ್ಯಾ ರಾಶಿ ಇವತ್ತು ಭಾಗ್ಯದಲ್ಲಿ ಗುರುಗ್ರಹ ವಕ್ರೆ ಆಗಿರೋದ್ರಿಂದ ಇವತ್ತು ಗುರು ಹಿರಿಯರಲ್ಲಿ ಮನಸ್ತಾಪ ಆಗ್ತಕ್ಕಂಥ ಸಂಭವ ಇದೆ. ಏನೋ ಒಂದು ವಿಷಯ ಹೇಳ್ತಾರೆ, ಅದ್ ನಿಮ್ಗೆ ಇಡ್ಸಲ್ಲ, ಅದರಿಂದ ಸ್ವಲ್ಪ ಮನಸ್ತಾಪ ಆಗ್ತಕ್ಕಂಥ ಸಂಭವ ಇದೆ. ಇವತ್ತು ಹಣದ ವಿಚಾರದಲ್ಲಿ ಮೋಸ ಆಗ್ತಕ್ಕಂಥ ಸಂಭವ ಇದೆ. ನೀವು ಬ್ಯಾಂಕಲ್ಲಿ ಮಾಡಿರ್ತಕ್ಕಂಥ ಸಾಲದಿಂದ ಇವತ್ತು ನಿಮ್ಗೆ ಸ್ವಲ್ಪ ತೊಂದರೆ ಆಗ್ತಕ್ಕಂಥ ಸಂಭವ ಇದೆ. ಇವತ್ತು ವಿದ್ಯಾರ್ಥಿಗಳಿಗೆ ಮತ್ತೆ ಆ ಮಾಸ್ಟರ್ಗಳಿಗೆ ಸ್ವಲ್ಪ ಆ ವಿದ್ಯೆ ಕಲಿಯೋ ವಿಷಯಕ್ಕೆ ಇಲ್ಲ ಹೋಮ್ವರ್ಕ್ ವಿಷಯಕ್ಕೆ ಸ್ವಲ್ಪ ಮನಸ್ತಾಪ ಆಗ್ತಕ್ಕಂಥ ಸಂಭವ ಇದೆ. ಇವತ್ತು ಹೆಸರು ಕಾಳನ್ನ ದಾನ ಮಾಡೋದ್ರಿಂದ, ಓಂ ಬುಧಾಯ ನಮಃ ಈ ಮಂತ್ರವನ್ನ ಹೇಳೋದ್ರಿಂದ ಎಲ್ಲ ರೀತಿ ದೋಷ ಪರಿಹಾರ ಆಗುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು ಐದು, ಅಶುಭ ಸಂಖ್ಯೆ ಬಂದು ಒಂಬತ್ತು. ತುಲಾರಾಶಿ. ತುಲಾರಾಶಿ ಇವತ್ತು ಲಗ್ನಾಧಿಪತಿ ಬಂದು ನಾಲ್ಕನೇ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಯಾರಾದ್ರೂ ಇವತ್ತು ಹೊಸ ವಾಹನ ಖರೀದಿ ಮಾಡ್ಬೇಕು ಅಂತಿದ್ರೆ, ಹೊಸ ವಾಹನ ಬುಕ್ ಮಾಡ್ಬೇಕು ಅಂತಿದ್ರೆ ಇವತ್ತು ಮಾಡ್ಲಿಕ್ಕೆ ಅತ್ಯಂತ ಶುಭ ದಿನ. ಯಾರಾದ್ರೂ ಗಂಡ ಹೆಂಡತಿ ಜಗಳದಿಂದ ಮನಸ್ತಾಪದಿಂದ ದೂರ ಆಗಿದ್ರೆ ಅಂತವ್ರು ಇವತ್ತು ಒಂದಾಗ್ತಕ್ಕಂಥ ಶುಭ ದಿನ ಆಗಿದೆ. ತಾಯಿ ಆರೋಗ್ಯದಲ್ಲಿ ಚೇತರಿಕೆ ಆಗ್ತಕ್ಕಂಥ ದಿನ ಆಗಿದೆ. ಇವತ್ತು ಆಸ್ತಿ ಮನೆ ಮಾರಾಟದಿಂದ ಲಾಭ ಬರ್ತಕ್ಕಂಥ ದಿನ ಆಗಿದೆ. ಹೋಟೆಲ್ ಬೇಕರಿ ವ್ಯಾಪಾರಗಳಿಗೆ ಇವತ್ತು ಹೆಚ್ಚಿನ ವ್ಯಾಪಾರ ಆಗಿ ಲಾಭ ಬರುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು ಆರು, ಅಶುಭ ಸಂಖ್ಯೆ ಬಂದು ಒಂದು. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿ ಇವತ್ತು ಅಷ್ಟಮ ಸ್ಥಾನದಲ್ಲಿ ಚಂದ್ರಗ್ರಹ ಸ್ಥಿತನಾಗಿರೋದ್ರಿಂದ ಇವತ್ತು ಹಿತಶತ್ರುಗಳ ಕಾಟ ನಿಮ್ಮನ್ನ ಕಾಡುತ್ತೆ. ಇವತ್ತು ಅಪಘಾತ ಭಯ ಸಹ ನಿಮ್ಗೆ ಇದರಿಂದ ಸ್ವಲ್ಪ ವಾಹನ ಓಡಿಸ್ಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ಮನೆಯಲ್ಲಿ ಚಿಕ್ಕ ಪುಟ್ಟ ವಿಷಯಕ್ಕೆ ಜಗಳ ಮತ್ತೆ ಮನಸ್ತಾಪ ಆಗ್ತಕ್ಕಂತ ಸಂಭವ ಇದೆ. ಇವತ್ತು ನೀವು ಮಾಡ್ತಕ್ಕಂಥ ದುರಭ್ಯಾಸ, ಬ್ಯಾಡ್ ಹ್ಯಾಬಿಟ್ಸ್ ಇಂದ ಸ್ವಲ್ಪ ತೊಂದರೆ ಆಗ್ತಕ್ಕಂಥ ಸಂಭವ ಇದೆ. ಇವತ್ತು ಭೂಮಿ ವಿಚಾರದಲ್ಲಿ ನಷ್ಟ ಅಂತ ಬಂದಿರ್ತದೆ. ಇವತ್ತು ಭೂಮಿ ಮಾರೋದಾಗ್ಲಿ ಕೊಳ್ಳೋದಾಗ್ಲಿ ಮಾರೋದು ಅಶುಭ ಫಲವನ್ನು ತಂದುಕೊಡುತ್ತೆ. ಇವತ್ತು ಓಂ ಸುಬ್ರಹ್ಮಣ್ಯಾಯ ನಮಃ ಈ ಮಂತ್ರವನ್ನ ಒಂಬತ್ತು ಬಾರಿ ಹೇಳೋದ್ರಿಂದ, ಇವತ್ತು ತೊಗರಿ ಬೆಳೆಯನ್ನ ದಾನ ಮಾಡೋದ್ರಿಂದ ಎಲ್ಲ ರೀತಿ ಶುಭ ಫಲಗಳು ನಿಮಗೆ ಸಿಗುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು ಒಂಬತ್ತು, ಅಶುಭ ಸಂಖ್ಯೆ ಬಂದು ಐದು. ಧನುಸ್ಸು ರಾಶಿ. ಧನುಸ್ಸು ರಾಶಿ ಇವತ್ತು ಅಷ್ಟಮಾಧಿಪತಿ ಬಂದು ಸಪ್ತಮ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ಮದುವೆ ವಿಷಯಗಳು, ಮದುವೆ ನಿಶ್ಚಯ ಆಗ್ತಕ್ಕಂಥವು ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥ ಸಂಭವ ಇದೆ. ದೂರ ಪ್ರಯಾಣದಿಂದ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗ್ತಕ್ಕಂಥ ಸಂಭವ ಇದೆ. ಇವತ್ತು ಬರ್ಬೇಕಾದಂತ ಹಣ ಬರುವುದಿಲ್ಲ. ಕೆಲಸ ಮಾಡ್ತಕ್ಕಂಥ ಜಾಗದಲ್ಲಿ ಕೆಲಸಗಾರರ ಜೊತೆ ಹೊಂದಾಣಿಕೆ ಕೊರತೆ ನಿಮ್ಮನ್ನ ಕಾಡುತ್ತೆ. ಹೂವು ಹಣ್ಣು ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಇವತ್ತು ನಷ್ಟದ ದಿನ ಆಗಿದೆ. ಓಂ ಗುರುವೇ ನಮಃ ಈ ಮಂತ್ರವನ್ನ ಇಪ್ಪತ್ತೊಂದು ಬಾರಿ ಹೇಳೋದ್ರಿಂದ, ಕಡಲೆಕಾಳನ್ನ ಗಣಪತಿ ದೇವಸ್ಥಾನಕ್ಕೆ ಕೊಡೋದ್ರಿಂದ ಎಲ್ಲ ರೀತಿ ದೋಷ ಪರಿಹಾರ ಆಗುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು ಮೂರು, ಅಶುಭ ಸಂಖ್ಯೆ ಬಂದು ಆರು. ಮಕರ ರಾಶಿ. ಮಕರ ರಾಶಿ ಇವತ್ತು ಸಪ್ತಮಾಧಿಪತಿ ಬಂದು ಆರನೇ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ಸಂಗಾತಿಯ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗ್ತಕ್ಕಂಥ ಸಂಭವ ಇದೆ. ಅಣ್ಣ ತಮ್ಮಂದ್ರಲ್ಲಿ ಮನಸ್ತಾಪ ಬಂದು ಜಗಳ ಆಗ್ತಕ್ಕಂಥ ಸಂಭವ ಇದೆ. ಇವತ್ತು ವ್ಯಾಪಾರದಲ್ಲಿ ನಷ್ಟ ಆಗ್ತಕ್ಕಂಥದ್ದು, ಬರ್ಬೇಕಾದಂತ ಹಣ ಬರೋದಿಲ್ಲ. ಇವತ್ತು ವಿದ್ಯಾರ್ಥಿಗಳು ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಆಗ್ತದೆ. ಇವತ್ತು ವ್ಯಾಪಾರಸ್ಥರಿಗೆ ವ್ಯಾಪಾರದಲ್ಲಿ ಸ್ವಲ್ಪ ನಷ್ಟ ಉಂಟಾಗುತ್ತೆ. ಇವತ್ತು ದ್ವಿಚಕ್ರ ವಾಹನ ಖರೀದಿಗೆ ಅಶುಭ ದಿನ. ಇವತ್ತು ಯಾರು ಸಹ ಸಾಲ ಮಾಡಿ ಆಭರಣಗಳನ್ನ ತರಬಾರದು. ಇವತ್ತು ಎಲ್ಲ ಅಶುಭ ದೋಷ ನಿವಾರಣೆಗೆ ಎಳ್ಳನ್ನ ದಾನ ಮಾಡೋದ್ರಿಂದ ಎಲ್ಲ ದೋಷ ಪರಿಹಾರ ಆಗುತ್ತೆ. ಓಂ ಶನೇಶ್ವರಾಯ ನಮಃ ಈ ಮಂತ್ರವನ್ನ ಎಂಟು ಬಾರಿ ಹೇಳಿದ್ರೆ ಶುಭ ಫಲ ಹೊಂದಬಹುದು. ಇವತ್ತು ಶುಭ ಸಂಖ್ಯೆ ಬಂದು ಎಂಟು, ಅಶುಭ ಸಂಖ್ಯೆ ಬಂದು ಎರಡು. ಕುಂಭರಾಶಿ. ಕುಂಭರಾಶಿ ಇವತ್ತು ಲಾಭ ಸ್ಥಾನದಲ್ಲಿ ರವಿಗ್ರಹ ಇರೋದ್ರಿಂದ ಯಾರಾದ್ರೂ ಮಕ್ಕಳಿಗೆ ಸರ್ಕಾರಿ ಕೆಲಸ ಬೇಕು ಅಂತ ಹುಡುಕ್ತಾ ಇದ್ರೆ, ಅದಕ್ಕೆ ಅಪ್ಲಿಕೇಶನ್ ಹಾಕ್ತಾ ಇದ್ರೆ, ಅದು ಇಂಟರ್ವ್ಯೂ ಅಟೆಂಡ್ ಮಾಡಿ ಕೆಲಸಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ರೆ ಅಂತವ್ರಿಗೆ ಸರ್ಕಾರಿ ಕೆಲಸ ಸಿಗ್ತಕ್ಕಂತ ಶುಭ ದಿನ ಇವತ್ತಾಗುತ್ತೆ. ಯಾರೆಲ್ಲ ವ್ಯಕ್ತಿಗಳು ರಾಜಕೀಯದಲ್ಲಿ ಕೆಲಸ ಮಾಡ್ತೀರಾ, ರಾಜಕೀಯ ವ್ಯಕ್ತಿಗಳ ಜೊತೆ ಒಡನಾಟ ಇಟ್ಕೊಂಡಿದ್ದೀರಾ ಅಂತವ್ರಿಗೆ ಒಂದು ಒಳ್ಳೆ ಯಶಸ್ಸು, ಕೀರ್ತಿ, ಒಳ್ಳೆ ಸ್ಥಾನಮಾನ ಸಿಗ್ತಕ್ಕಂತ ಇವತ್ತು ಶುಭ ದಿನ ಆಗಿದೆ. ಇವತ್ತು ರೈತರಿಗೆ ಸರ್ಕಾರದ ಕಡೆಯಿಂದ ಸಹಾಯ ಸಿಗ್ತಕ್ಕಂಥದ್ದು ದಿನ ಆಗಿದೆ. ಇವತ್ತು ಸ್ನೇಹಿತರ ಕಡೆಯಿಂದ ನಿಮಗೆ ಹಣದ ಸಹಾಯ ಸಿಗ್ತದೆ. ಇವತ್ತು ಮನೆಯಲ್ಲಿ ಎಲ್ಲಾ ರೀತಿ ನೆಮ್ಮದಿಯ ವಾತಾವರಣ ಇರುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು ಎಂಟು, ಅಶುಭ ಸಂಖ್ಯೆ ಬಂದು ಐದು.
ಮೀನರಾಶಿ. ಮೀನರಾಶಿಗೆ ಇವತ್ತು ಪಂಚಮಾಧಿಪತಿ ಬಂದು ಚತುರ್ಥ ಸ್ಥಾನದಲ್ಲಿ ಸ್ಥಿತನಾಗಿರೋದ್ರಿಂದ ಇವತ್ತು ಕೆಲಸ ಕಾರ್ಯದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಪ್ರೀತಿ ಪ್ರೇಮ ವಿಚಾರದಲ್ಲಿ ಸ್ವಲ್ಪ ಮನೆಯಲ್ಲಿ ಜಗಳ ಆಗ್ತಕ್ಕಂಥ ಸಂಭವ ಇದೆ. ಇವತ್ತು ದೂರ ಪ್ರಯಾಣದಿಂದ ಸ್ವಲ್ಪ ದೇಹಕ್ಕೆ ಆಯಾಸ ಆಗ್ತಕ್ಕಂಥ ಸಂಭವ ಇದೆ. ಇವತ್ತು ಅಪಘಾತ ಭಯ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ವಾಹನ ರಿಪೇರಿ ಮಾಡ್ತಕ್ಕಂಥವ್ರಿಗೆ, ಪ್ಲಾಸ್ಟಿಕ್ ವ್ಯಾಪಾರಿಗಳಿಗೆ ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಅರಳಿ ಮರಕ್ಕೆ ಒಂಬತ್ತು ಪ್ರದಕ್ಷಿಣೆಯನ್ನ ಮಾಡಿ ಬರೋದ್ರಿಂದ ಎಲ್ಲ ರೀತಿ ದೋಷ ಪರಿಹಾರ ಆಗುತ್ತೆ. ಇವತ್ತು ಶುಭ ಸಂಖ್ಯೆ ಬಂದು ಮೂರು, ಅಶುಭ ಸಂಖ್ಯೆ ಬಂದು ಐದು. ಇದಾಗಿತ್ತು ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲ. ಯಾರ ಮನೆಯಲ್ಲಿ ದಂಪತಿಗಳಿಗೆ ಜಗಳ ಆಗ್ತಾ ಇದೆ, ಪದೇ ಪದೇ ಮನಸ್ತಾಪ ಆಗ್ತಾ ಇದೆ ಅಂತಕ್ಕಂಥವ್ರು ಎರಡು ಎಡಮುರಿ ಬಲಮುರಿಯನ್ನು ತಗೊಂಡು ಎರಡು ಅರಶಿನ ಬೋಟು ತಗೊಂಡು ಅವೆರಡನ್ನ ಒಟ್ಟಿಗೆ ಹಳದಿ ದಾರದಲ್ಲಿ ಸುತ್ತಿ ಬಿಳಿ ಬಟ್ಟೆಯಲ್ಲಿ ಕಟ್ಟಿ ಮನೆ ದೇವ್ರ ಮನೆಯಲ್ಲಿಟ್ಟು ಇಪ್ಪತ್ತೊಂದು ದಿವಸ ಪೂಜೆಯನ್ನ ಮಾಡಿ ತದನಂತರ ಅದನ್ನ ಅರಳಿ ಮರ ಬೇವಿನ ಮರ ಒಟ್ಟಿಗೆ ಇರ್ತಕ್ಕಂಥ ಜಾಗದಲ್ಲಿ ಕಟ್ಟಿ ಬರೋದ್ರಿಂದ ಎಲ್ಲ ರೀತಿ ದೋಷ ಪರಿಹಾರ ಆಗಿ ದಂಪತಿಗಳು ಸುಖದಿಂದ ಜೀವನನ ಮಾಡ್ತಾರೆ. ನಮಸ್ಕಾರ.